ಸ್ವಾಮಿ ಕುತ್ತಾರ್ದ ಸಾರ್ಲಪಟ್ಟದ ಕೊರಗಜ್ಜ ಪ್ರತಾಮುಡಿಂಕುಲು ಗ್ರಾಮುಡು ಗ್ರಾಮದೇವಿ ರಾಯಿಂಚಿನ ಪುರಾಲದಪ್ಪೆ ರಾಜರಾಜೇಶ್ವರಿ ಅಮ್ಮನ ದುಮ್ಮುದಿ ಒಂದು ಮಹಾಗಣಪತಿ ದೇವಿರನ ದುಮ್ಮುದಿ ಒಂದು ಸ್ಥಳಡು ಅಖಿಲೇಶ್ವರ ದೇವಿರ್ಲ ಭದ್ರಕಾಲ್ಯಪ್ಪೆನ ಪಾದುಗು ತರೆ ತಗ್ಗಾವು ಜಲತೊದು ನೆಲ ಇಂಚಿನ ಜಲಾದಿ ಕಟ್ಟೆಡೆ ಒರ್ತ್ಯಪ್ಪೆ ಉಲ್ಲಾಲ್ದಿನ ಚಿತ್ತನು ಪತ್ತೊಂದು ರಾಜ್ಯನ್ನೇ ಕಾತ್ತೊಂಬತ್ತಿಂಚಿನ ಅಪ್ಪೆ ರಾಜ ರಾಜೇಶ್ವರಿಗೆ ತರೆ ತಗ್ಗ ಒಂದು ಏಳುಗುಡಿ ಮಮ್ಮಾಯಿ ನಂದು ಮಂತೊಂದು ಶತ್ರುಡು ವಜ್ರದ ಅರಮನೆಟ್ಟು ವಶವಾಯಿಂಚಿನ ನಾಗಬ್ರಹ್ಮೆರ್ನ ಆಧಾರ ಕುಲಾ ಕುಟುಂಬದ ನಾಗಬ್ರಹ್ಮೆರ್ನ ಪಂಥ ಸಲತ ನಾಗಬ್ರಹ್ಮೆರ್ನ ಕಟ್ಟಸ್ತನು ಪತ್ತೊಂದು ಆ ರಾಜ್ಯ ಪೂರ್ತಿ ಈ ರಾಜ್ಯಕ್ಕೂ ಬಣ್ಣಗ ಈ ಗ್ರಾಮಡು ಗ್ರಾಮ ದೇವುಲೇನು ತರೆ ತಗ್ಗ ಒಂದು ಕ್ಷೇತ್ರೋಡಿನಿ ರಾಜ್ಯಂ ದೇವುಲೆ ನಿರ್ಮಾಣಿಗೆ ಮತ್ತೊಂದು ಕ್ಷೇತ್ರೋಡಿನಿ ಜುಮಾದಿ ಬಂಟನ ಧರ್ಮನು ಬತ್ತೊಂದು ಕರೆಕ್ಟ್ ಬಬ್ಬು ನಂದು ಮತ್ತೊಂದು ಅವೇ ಪ್ರಕಾರ ಕ್ಷೇತ್ರ ಪಾಲನ ಧರ್ಮನು ಬತ್ತೊಂದು ಅವೇ ಪ್ರಕಾರ ಈ ಪಂಚಾವರಣದ ಪುಂಚದ ಮಣ್ಣಡ ಆರಾಧನೆ ಕರ್ತೊಂಬತ್ತಿನ ಸರ್ವ ಶಕ್ತಿನ ದುಂಬುದಿ ಒಂದು ಅವೇ ಪ್ರಕಾರ ಬ್ರಹ್ಮೇರು ಬೈದೇರು ಮೂವೇರು ಕಾರಿಗಿನ ಸುರಿಯೋದ ಪುರ್ಪನು ಪತ್ತೊಂದು ಧರ್ಮಚಾವಡಿ ಅಂಚಿನ ಇರ ನಂಬಿ ಸಂಸಾರದ ಕುಟುಂಬಾಧಿಕಾರ ಕುಪಣಗಿರ ನಂಬಿ ಸಂಸಾರದ ಕುಟುಂಬಾಧಿಕಾರದ ದುಮ್ಮುದಿ ಒಂದು ಅವೇ ಪ್ರಕಾರ ಮಣ್ಣಿಗೆ ಪೋಯಿನ ಪುರೈರಿ ಆಕಲ ಬರೋ ದುಮ್ಮುದಿ ಒಂದು ಪುರೈರಿ ಆಕಲು ಮಂದಿ ಕಟ್ಟ ಪ್ರಕಾರವಾದ ಇನಿ ಮಣ್ಣಿಗೆ ಬಣ್ಣಗ ಈ ಮಣ್ಣಡಿನಿ ಕಾಲಾದಿ ಪುಡು ವರ್ಷಾದಿ ಬತ್ತಲು ವರ್ಷಾದಿ ಬಣ್ಣಗ ಕಾಲಾದಿದ ಕಟ್ಟು ವರ್ಷಾದಿದ ಮೆಚ್ಚಿದು ದದನಾಮ ಮಲ್ಲಜಿ ಪವಿತ್ರವೈನ ಏರಿಕೆದ ಗಿರಿ ಕುತ್ತಾರ್ದ ಸಾರ್ಲಪಟ್ಟದ ಕೊರಗಜ್ಜೆಯೊಂಜಿ ಬೆಂಜನ ಪದವದ ಮಣ್ಣಿಗೆ ವಾರಾಣಿ ಕಾರಡು ಮತ್ತದು ಬಲತ ಉಂಗುಷ್ಟ ಪಾರ್ದು ಹೋಗುದು ಗಜ ಪಾರ್ದು ನಿಜಾತೆರು ಪಂಪಿನ ತುಯಿನಂಚಿನ ಕಣ್ಣು ಲಜ್ಜಿ ಕೇಣಿನಂಚಿನ ಕೆಬಿ ಲಜ್ಜಿ ಪಂಡಿನಂಚಿನ ಬಾಯಿ ಲಜ್ಜ ಅಣ ಪಂಜನ ಪದವದ ಮಣ್ಣದ ವಿಜಯ ಪೂಜಾರಲು ಮಾತ ಪಂಡಿನ ಬಲಿಪಾದರು ಮಿತ್ತಿನ ಗೊಡಿಪಾದರು ಮಣ್ಣದ ಕೀರ್ತಿ ಕೊಂಚ ಅಪಕೀರ್ತಿ ಬರಂದೆ ಪುಣ್ಯ ಕೀರ್ತಿನ ಒದಗಾದು ಕೊಡ್ತಾರೆ. ಈ ಪುಣ್ಯದ ಮಣ್ಣದ ಅಂತ ಪಂತವು ಚ್ಯುತಿ ಪರಂದ ನಡಪಾದು ಕೊಡ್ತಾರೆ. ಆ ಪ್ರಕಾರ ಇರಣ ಕಾಲಾದ್ದ ಕಟ್ಟು ವರ್ಷಾದ್ದ ಮೆತ್ತಿರುವರು ವಾರ ಬಾಲ್ಯರು ಕೊಡು ಬಲ್ಲಿಡ ಬೊಲ್ಪು ಬಂಗಾರಡು ಸಿಂಗಾರ ಚಿಂದಲ ಸಿರಿ ಸಿಂಗಾರ ಮನ್ಪುಡು ಒಂಜಿಗಿಂಡೆ ಪೇರು ಕೊರಡು ತರ್ಪೆದಗಿಲಿ ಮರಡು ಕೊರಡು ಪಡಿಪಿನ ಸದುದ್ದೇಶ ಒಂದು ತಾತನ ಪಾಪದ ಸಂಸಾರಲ ಸದ್ಭಕ್ತಿರ ಮಾತೈತದೆ. ಇನ್ನಿತ್ತದಿ ನೋಡಿ ದಿನಮಾನ ಮನ್ಪಾದ ಪವಿತ್ರವಾಯಿನ ಸೂರ್ಯೋದಯದ ಪೊರ್ತರು ಮಾತ ಬ್ರಹ್ಮತ್ವನು ಮಾತ ಪರಿಮನ್ಪಾ ಒಂದು ಸಾನ್ನಿಧ್ಯೋಡೆ ಪೊಡಾಪನ ಗಣ ಓಮ ಗಣ ಯಾಗಲೇನು ಪುರ ದೀಪ ಒಂದು ಚರಾದಿತ್ನ ದೈವನ ಪುರ ತಿರಮಾನ ಕನಪಾದ ಮಂತ್ರೋಡು ಮಾನಾದ ತಂತ್ರೋಡು ಕುಲ್ಲಾದ ಇರನೆಚ್ಚಿಗೆ ಮಾತ ಕಲಶೋ ನೈಪಾದ ಅವೇ ಪ್ರಕಾರ ಇರ್ ಪವಿತ್ರವಾದ ಸೂರ್ಯಾಸ್ತಮ ಗೋಧೋಳಿ ಮುಡ್ತೋಳಿ ಇರ್ನ ನಟ್ಟದ ಮನೆಯಲ್ಲಿ ಪುಡದ ಮೂಜಿ ತಕ್ಕನ ಔಷಧನೆ ಕೊರತು ಜಲ ಸುತ್ತ ಮನ್ಪಾದ ಈ ಪೊರ್ತರೆಂಗುಲು ಪತ್ತಪ್ಪೆ ಜೋಕುಲು ಮಾತ ಒತ್ತಟ್ಟ ಒಂಡ ಪತ್ತೆ ಸಲಪು ಪತ್ತೆ ಜರಿ ಪತ್ತೆ ಅನ್ಯಾನ ಮಂತ ನೀರು ಪತ್ಯ ನೆಲೆ ಮಂತ ಪೂ ಪತ್ಯ ಪೂರ್ಣ ಕಲೆ ದಿಂಜನ ಪೊರ್ತು ಅಪಗ ಪೂರ್ಣಗಳ ಪೊರ್ತು ಇರ್ನ ಮನೆ ಕೊರ್ಪಾಯಿನ ಬಡೆ ಕೊರ್ಪಾಯಿ ಎಣ್ಣೆ ಮೀಪಾ ಜಲದ ಪನ್ಪಾಯಿ ಬೀರ ಕೋಪಾಯಿ ಗಗ್ಗರ ಏರ ಚಪ್ಪರ ಬಾಡಿ ಪನ್ನೀರ ಒಯ್ತಿ ಓಮ ಬರೆ ಮಂಡಲ ಬೊತ್ತಾಯಿ ನಂದಲಡಂಗ್ಲಿ ಅನೇಕ ತರದ ಹೆಚ್ಚು ಕಮ್ಮಿ ಗೊಂದು ಕೊರತೆ ಏರು ಪೇರು ವಿಷಾಮೃತ ಪಿತ್ತನ ಮಿತ್ತು ಸ್ವಾಮಿನ ಜೊತೆಲೆ ತೀರ್ಥಭೂಮಿ ತಾಯ್ತಲೆ ಗ್ರಾಮದ ಗ್ರಾಮದೇವನ ಪಾದಪತ್ತಲೆ ಗ್ರಾಮದ ಗ್ರಾಮದೇವನ ಕರ್ತಾರದ ಪುರ್ಪಕು ತರೆದ ಕಲಚ ನಮ್ಮಿಂಚಿನ ಬಡ ಗ್ರಾಮಂತಿರ ಭಕ್ತಿ ತಂದಲೆ ನಮ್ಮಿ ಸಂಸಾರದ ಭಕ್ತಿ ತಂದಲೆ ಯಾನ ಪಣ್ಣ ಪಾರತನ ಪುರ ಇಲ್ಲಿ ಆಕರ್ಪಣ್ಣ ಪಾರಿಮಂತಲೆ ಕುತ್ತಾರದ ಸಾರ್ಲ ಪಡೆದ ಬಣ್ಣ ಪಾರಿಯತ್ತೊಲ್ಲ ಕೊಲ್ಲಾರ್ದ ಧರ್ಮನು ಬತ್ತೊಲ್ಲ ಸಿದ್ದೊಲ್ಲೆ ಪೆರಿಯೊಲ್ಲೆ ಬಣ್ಣ ಪಾರಿದತ್ತಲೆ ಈರಪ್ಪೆ ಕೊರಕೊಲ್ನ ಪಾರಿದತ್ತಲೆ ಬೈರಕ್ಕೆ ಬೈದ ಪಾರಿದತ್ತಲೆ ಚೆನ್ನ ಬೈದ ಪಾರಿದತ್ತಲೆ ಹತ್ತು ವೈದವರ ಪಾರಿದತ್ತಲೆ ನಮ್ಮ ವಿಜಯ ವಿಚಾರ ಪಾರಿದತ್ತೊಂದು ಆಕಾಶ ಉಳ್ಳಜ ಭೂಮಿಗಾಲೆ ಭೂಮಿ ಬಿಡ್ಲೆ ಗರ್ಭ ಬಿಟ್ಟಾಲೆ ಗರ್ಭಗುಡಿ ಬಿಡ್ಲೆ ಪತ್ತೆರ ಮದಿ ಪುಡಾಲೆ ಪತ್ತೆರ ಮದಿ ಪುಡ್ಲೆ ಪತಿ ಪುಣ್ಣ ಪತ್ನ ಆಜಿಲ್ ವ್ಯಂಜನ ಪದ.